ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಇನ್ನೇನು ಇದ್ರೂ ಭಾರ್ಗವಿ ಕಾಲ ಶುರುವಾಗ್ತದೆ, ಜಿ ಪಿ ಕಾಲ ಅಂತ್ಯವಾಗ್ತದೆ. ವೃಂದಾಗೆ ಸರಿಯಾಗಿ ಟಕ್ಕರ್ ಕೊಡೋದ್ರ ಮುಖಾಂತರ ಅತ್ತ ಕಡೆ ವಂದನಾಗ ಕಪಾಳ ಮೋಕ್ಷ ಆಗ್ತದೆ. ಹಾಗಿದ್ರೆ ಏನಾಯಿತು, ಏನು ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋ ಮೊನ್ನೆ ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾರ್ಗವಿ ಮತ್ತು ಅರ್ಜುನ್ ಇಬ್ಬರ ನಡುವೆ ಒಂದು ದೊಡ್ಡ ಬಿರುಕನ್ನು ಸೃಷ್ಟಿ ಮಾಡೋದ್ರ ಮುಖಾಂತರ ಇಬ್ಬರ ಬದುಕನ್ನು ಅಲ್ಲೋಲಕಲ್ಲೋಲಗೊಳಿಸಬೇಕು ಅಂತ ಜಿ ಪಿ ಪಾಟೀಲ್ ಡಿಸೈಡ್ ಮಾಡ್ಕೊಂಡಿದ್ದಾರೆ. ತಮ್ಮ ಕೆಲಸ ಆಗಬೇಕು ಅಂದರೆ ಏನು ಮಾಡೋಕ್ಕೂ ಕೂಡ ರೆಡಿ ಇರ್ತಕ್ಕಂಥ ಜಿ ಪಿ ಪಾಟೀಲ್ ಅಮ್ಮ ಮಗನ ಕೂಡ ನೋಡೋದಿಲ್ಲ ಅವ್ರ ಕೆಲಸ ಅಂತ ಬಂದರೆ. ಅಂಥದ್ರಲ್ಲಿ ಇನ್ನು ಸೊಸೆ ಬದುಕನ್ನು ನೋಡ್ತಾರೆ. ಇಲ್ಲಿ ಮಗ ತನ್ನ ಶತ್ರುನ ಮದುವೆ ಆಗಿದ್ದಾನೆ ಅನ್ನೋ ಒಂದು ಕೋಪದ ಜೊತೆಗೆ ಇಲ್ಲಿ ಭಾರ್ಗವಿಗೆ ಸರಿಯಾಗಿ ಉತ್ತರ ಕೊಡಬೇಕು, ಕೇಸನ್ನ ಗೆಲ್ಲಬೇಕು ಅಂತ ಹೇಳಿ ಯೋಚನೆ ಮಾಡಿದಂಥ ಜಿ ಪಿ ವಂದನಾ ಮನೆಗೆ ಬಂದಿದ್ದಾಗ ವಂದನಾಗೆ ಈ ಮದುವೆ ಮದುವೆನೇ ಅಲ್ಲ, ಇದು ಒಂದು ನಾಟಕದ ಮದುವೆ ಅಂತ ಹೇಳಿ ಕರ್ ಮನೆಗೆ ಕಳಿಸಿದ್ದ. ಇಲ್ಲಿ ಭಾರ್ಗವಿ ಮನಸ್ಸಲ್ಲಿ ಯುದ್ಧ ಕೋಲಾಹಲವನ್ನು ಸೃಷ್ಟಿ ಮಾಡ್ತಿದ್ದಾರೆ. ನಿಜವಾಗ್ಲೂ ಜೆ ಪಿ ಪಾಟೀಲ್ ಆಡ್ತಿರೋ ಆಟಕ್ಕೆ ನಿಜವಾಗ್ಲೂ ಭಾರ್ಗವಿ ತನ್ನ ಬದುಕನ್ನೇ ಸರ್ವನಾಶ ಮಾಡ್ಕೊಳ್ಳೋಕೆ ಮುಂದಾಗ್ತಿದ್ದಾರೆ. Because Arjun ನಿಜವಾಗ್ಲೂ ಭಾರ್ಗವಿಯನ್ನ ಪ್ರೀತಿ ಮಾಡಿದ್ರು, ಯಾವುದೇ ರೀತಿಯಲ್ಲೂ ಅದರಿಂದ ಯಾವುದೇ ಕುತಂತ್ರ ಕೂಡ ಇರಲಿಲ್ಲ ಅರ್ಜುನ್ ಮನಸ್ಸಲ್ಲಿ. ಬಟ್ ಇಲ್ಲಿ ಜೆ ಪಿ ಮನೆಗೆ ಬರ್ತಿದ್ದಾಗ್ಲೇ ಭಾರ್ಗವಿ ಮನಸ್ಸಲ್ಲಿ ಇಲ್ದಿರ್ತಕ್ಕಂಥ ಅನುಮಾನನ ಸೃಷ್ಟಿ ಮಾಡ್ತಾರೆ. ತುಂಬ ಚೆನ್ನಾಗಿ ನನಗೋಸ್ಕರ ಮದುವೆ ಆಗಿ ಅವಳನ್ನ ಟ್ರ್ಯಾಪ್ ಮಾಡಿ ಪ್ರೀತಿ ಮಾಡಿ ಮದುವೆ ಆಗಿ ನಮ್ಮನೆ ಕರ್ಕೊಂಡು ಬಂದು ಒಳ್ಳೆ ಕೆಲಸ ಮಾಡಿದೆ ಅರ್ಜುನ್, ಕೊನೆಗೂ ನಿನ್ನ ಕೆಲಸ ಮಾಡಿದೆ ಅಂತ ಹೇಳಿರ್ತಾರೆ. ಈಗ ವಂದನ ಬಂದು ಹೋದ್ಮೇಲೂ ಕೂಡ ಏನದು ಅರ್ಜುನ್, ನೀನು ಪ್ರೀತಿ ಮಾಡ್ತಿರೋ ಹುಡುಗಿ, ನೀನು ಪ್ರೀತಿ ಇಲ್ಲದೆ ಅವಳು ನಿನ್ ಅವಳನ್ನ ನಿನ್ನ ಹತ್ರಕ್ಕೆ ಬಿಟ್ಕೊಂಡ್ಯಾ, ಅವಳ ಜೊತೆನೇ ತಾನೇ ನಿನ್ನ ಮದುವೆ ಫಿಕ್ಸ್ ಆಗಿದ್ದು, ನಾನು ಏನೇ ಹೇಳಿದ್ರು ಮಾಡ್ತೀಯ, ಮದುವೆ ಆಗುವಂದಾಗ್ಲೂ ಮದುವೆ ಆಗ್ತೀನಿ ಅಂದಿದ್ದೆ ತಾನೆ, ಇವಾಗ ಯಾಕೆ ಈ ರೀತಿ ಆಡ್ತಿದ್ಯಾ? ನಿಜವಾಗ್ಲೂ ಆ ಹುಡುಗಿಗೆ ನೋವಾಗೋದಿಲ್ವಾ ನೀನು ಈ ರೀತಿ ರಿಯಾಕ್ಟ್ ಮಾಡಿದ್ರೆ? ಇನ್ನು ಯಾಕೆ ನಾಟಕ, ಏನಾಗಬೇಕೋ ಅದೆಲ್ಲ ಆಗೋಗಿ ಮುಗ್ದೋಗಿದೆ, ನೀನು ಮದುವೆ ಆಗುವ ಬಂದಿದ್ದ ಉದ್ದೇಶ ಈಡೇರಿದೆ, ಇನ್ನೂ ಯಾಕೆ ನಾಟಕ ಮಾಡ್ತಿದ್ಯಾ ಅಂತ ಅರ್ಜುನನ್ನ ಕೇಳಿದಾಗ ನಿಜವಾಗ್ಲೂ ಇಲ್ಲಿ ಅರ್ಜುನ್ ತತ್ತರಿಸಿ ಹೋಗ್ತಾನೆ. ಅಪ್ಪನ ರಿಕ್ವೆಸ್ಟ್ ಮಾಡ್ಕೋತಾನೆ, ಬೆಳಿಗ್ಗೆ ತಾನೇ ಹೇಳಿದ್ನಲ್ಲಪ್ಪ, ನಾನು ಯಾವುದೇ ರೀತಿಲೂ ಕೂಡ ಭಾರ್ಗವಿ ಅವ್ರಿಗೆ ಮೋಸ ಮಾಡಬೇಕು, ನಿಮಗೋಸ್ಕರ ಮದುವೆ ಆಗಿದ್ದಲ್ಲ, ನಾನು ನಿಜವಾಗ್ಲೂ ಪ್ರೀತಿ ಮಾಡಿದ್ದೀನಿ ಅಂತ, ಮತ್ತೇನ್ ಯಾಕೆ ಈ ರೀತಿ ಮಾತಾಡ್ತಿದ್ರ ಅಂತ ಕೇಳ್ತಿದ್ರು ಅರ್ಜುನ್. ನನ್ಗೆ ಅರ್ಥ ಆಗುತ್ತೆ ಅರ್ಜುನ್, ನಿನಗೆ ಈಗ ಭಾರ್ಗವಿಯ ಮೇಲೆ ಪ್ರೀತಿ ಆಗಿರ್ಬೋದು, ಹಾಗಂದ್ ಮಾತ್ರಕ್ಕೆ ಅವತ್ತು ನೀನು ವಂದನಾನ ಇಷ್ಟಪಟ್ಟು ಎಂಗೇಜ್ಮೆಂಟ್ ಆಗಿದ್ದು ಸುಳ್ಳಲ್ಲ ಅಲ್ವಾ? ಅಂದಮೇಲೆ ಈಗ ಅನ್ಯಾಯ ಆಗ್ತಿರೋದು ನಿಜವಾಗ್ಲೂ ವಂದನಾಗಲ್ವಾ? ಈ ರೀತಿ ಇಬ್ರು ಮಕ್ಳಿಗೂ ಅನ್ಯಾಯ ಆಗ್ತಿರೋದನ್ನ ನೋಡ್ಕೊಂಡು ನನ್ನಿಂದ ಇರೋಕ್ಕಾಗೋದಿಲ್ಲ ಅಂತ ಜಿ ಪಿ ನಾಟಕ ಮಾಡ್ತಾರೆ. ಈ ಕಡೆ ನಿಜವಾಗ್ಲೂ ಭಾರ್ಗವಿ ತತ್ತರಿಸಿ ಹೋಗ್ತಾಳೆ. ಜೊತೆಗೆ ನೋಡು ಭಾರ್ಗವಿ, ಒಬ್ಬ ಸೀನಿಯರ್ ಲಾಯರ್ ಆಗಿ ನಿನ್ಗೊಂದು ಮಾತನ್ನ ಹೇಳ್ಕೊಡ್ತೀನಿ, ಕಾನೂನನ್ನ ಓದ್ಕೊಂಡು ಬಂದು ಆ್ಯಕ್ಟನ್ನ ಬಾಹೆಟ್ ಮಾಡಿ ಹೇಗೆ ಒಪ್ಪಿಸ್ತೀಯೋ ಅದೇ ರೀತಿ ಅಲ್ಲ, ಕೆಲವೊಂದನ್ನ ತಿಳ್ಕೊಬೇಕಾಗತ್ತೆ. ನಿನ್ನ ಎದುರುಗಡೆ ಇರೋರು ಸುಳ್ಳು ಹೇಳ್ತಿದ್ದಾರೋ, ಸತ್ಯ ಹೇಳ್ತಿದ್ದಾರೋ, ಪ್ರಾಮಾಣಿಕವಾರ್ ಪ್ರಾಮಾಣಿಕರಾಗಿದ್ದಾರೋ, ಸತ್ಯವಂತರು ಸುಳ್ಳು ಅನ್ನೋದನ್ನ ನೀನು ಫೈಂಡ್ ಔಟ್ ಮಾಡೋದನ್ನ ಮೊದಲು ಕಲಿತ್ಕೊ ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ನಂತರ ಅಲ್ಲಿ ಬೃಂದ ಕೇಳ್ತಾಳೆ, ಏನಿದು ಮಾವ, ಯಾಕೆ ರೀತಿ ನೀವು ಭಾರ್ಗವಿಯನ್ನ ಪರವಾಗಿ ಮಾತಾಡಿದ್ರಿ, ವಂದನಾನ ಬೈದು ಅಂತಕ? ವಂದನ ಮುಂದೆ ಭಾರ್ಗವಿ ಬೈದಿದ್ರೆ ಭಾರ್ಗವಿ ಇಷ್ಟೊತ್ತಿಗೆ ಹೊರಗಡೆ ಹೋಗಿರ್ತಿದ್ಲು, ಹೊರಗಡೆ ಹೋಗಿದ್ರೆ ಕೋರ್ಟ್ಗೆ ಹೋಗಿ ವಿಕ್ಕಿ ಕೇಸನ್ನ ವಿರುದ್ಧವಾಗಿ ಕೇಸ್ ಹಾಕಿರ್ತಿದ್ಲು. ಬಟ್ ಇಲ್ಲೇ ಉಳ್ಕೊಳ್ಳೋದ್ರಿಂದ ಏನಾಗತ್ತೆ?
ಆಲ್ರೆಡಿ ಅರ್ಜುನ್ ಮತ್ತೆ ಭಾರ್ಗವಿ ಸಂಸಾರದಲ್ಲಿ ಹುಳಿ ಹಿಂಡಿದ್ದೀನಿ. ಭಾರ್ಗವಿ ಮನಸ್ಸಲ್ಲಿ ಯುದ್ಧ ಕೋಲಾಹಲನೇ ಸೃಷ್ಟಿಯಾಗಿದೆ. ಅದ್ರ ನಡುವೆ ಇಬ್ರು ಮೋಸ, ತನಗೆ ಮೋಸ ಆಗಿದೆ, ಇವ್ರು ಮೋಸ ಮಾಡಿದ್ದಾರೆ ಅನ್ಕೊಂಡಿದ್ದ ಅವಳ ಸಂಸಾರದಲ್ಲಿ ಒಂದಷ್ಟು ತಿಕ್ಕಾಟಗಳು ಶುರುವಾಗುತ್ತೆ. ಅದನ್ನೇ ಅವಳು ಸಾಲ್ವ್ ಮಾಡ್ಕೊಳ್ಳೋದು ಕಷ್ಟ ಆಗುತ್ತೆ. ಅದೇ ಜಂಜಾಟದಲ್ಲಿ ಅವಳು ಮುಳುಗಿ ಹೋಗ್ತಾಳೆ. ಅಂಥದ್ರಲ್ಲಿ ಈ ಒಂದು ಕೇಸ್ ಬಗ್ಗೆ ಕಾನ್ಸಂಟ್ರೇಟ್ ಮಾಡ್ತಾಳೆ. ಅವ ಈ ಒಂದು ಸಮಯದಲ್ಲಿ ನಾನು ವಿಕ್ಕಿ ಕೇಸ್ನ ಏನು ಮಾಡ್ಕೋಬೇಕು ಅದನ್ನು ಮಾಡ್ಕೋತೀನಿ ಅಂತ ಹೇಳ್ತಾರೆ. ಸೂಪರ್ ಬ್ರೈನ್ ಮಾವ ನಿಮ್ಮದು ಅಂತ ಬರುವಂತ ಫಿದಾಗ್ಬಿಟ್ಟಿದ್ದಾಳೆ. ಇದ್ದ ಕಡೆ ಅರ್ಜುನ್ ತುಂಬ ಯೋಚನೆ ಮಾಡ್ತಿದ್ದಾಳೆ. ಅಷ್ಟರಲ್ಲಿ ಜಯಂತ್ ಅಲ್ಲಿಗೆ ಬರ್ತಾರೆ. ಏನಾಯಿತು ಅರ್ಜುನ್, ಯಾಕಿಷ್ಟು ಮೌನವಾಗಿದೆಯಾ ಅಂದಾಗ, ಕೆಲವೊಮ್ಮೆ ಮಾತಾಡೋಕ್ಕಿಂತ ಮೌನಿಯನ್ನೇ ಮೌನನೇ ನೆಮ್ಮದಿ ಕೊಡುತ್ತೆ ಚಿಕ್ಕು ಅಂತ ಹೇಳ್ತಿದ್ದಾರೆ. ನಂಗೆ ಅರ್ಥ ಆಯಿತು ಏನಾಯಿತು ಅಂತ ಅಂದಾಗ, ಏನಿದೆಲ್ಲ ಚಿಕ್ಕು, ಯಾರು ಏನೇ ತಪ್ಪು ಮಾಡಿ ನನ್ಗೆ ಏನು ಮಾಡಿಲ್ಲ ಅಂದರೂ ಎಲ್ಲನೂ ಕೂಡ ನಾನೇ ಅನುಭವಿಸ್ಬೇಕಾಗಿದೆಯಲ್ಲ, ನಿಜವಾಗ್ಲೂ ನನ್ಗೆ ಏನು ತಪ್ಪು ಮಾಡಿದ್ದೀನಿ ಅಂತ ಈ ರೀತಿ ಎಲ್ಲ ಅನುಭವಿಸ್ಬೇಕು. ಜೊತೆಗೆ ಭಾರ್ಗವಿ ಬೇರೆ ನನ್ನ ಬಗ್ಗೆ ತಪ್ಪು ತಿಳ್ಕೊತಿದ್ದಾರೆ, ನಿಜವಾಗ್ಲೂ ನನ್ಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ ಅಂದಾಗ, ಭಾರ್ಗವಿದೇನು ತಪ್ಪಿಲ್ಲ, ನಿಜವಾಗ್ಲೂ ಇಲ್ಲಿ ನೀನು ಬೇರೆಯವರ ಕುತಂತ್ರಕ್ಕೆ ಬಲಿ ಆಗ್ತಿದ್ಯಾ, ಯಾರು ಏನು ಮಾಡ್ತಿದ್ದಾರೆ ಅವ್ರು ಎಲ್ಲರೂ ಕೂಡ ನಿನ್ನ ಸಂಸಾರ ಹಾಳು ಮಾಡಬೇಕು ಅಂತಾನೆ ಮಾಡ್ತಿರೋದು. ಯಾರಿಗೂ ಕೂಡ ಭಾರ್ಗವಿ ಇಷ್ಟ ಇಲ್ಲ, ಭಾರ್ಗವಿಗೂ ಕೂಡ ಜೆ ಪಿ ಪಾಟೀಲ್ ಮಗ ಅನ್ನೋ ವಿಷಯ ಗೊತ್ತಿರಲಿಲ್ಲ. ಈಗ ಒಂದು ವಿಷಯ ಗೊತ್ತಾಗಿದೆ, ಅದನ್ನ ಅರಗಿಸ್ಕೊಳ್ಳೋದು ಬೇಕಾಗತ್ತೆ. ಅದ್ರ ನಡುವೆ ಇವ್ರು ಎಲ್ಲರೂ ಕೂಡ ಸೇರ್ಕೊಂಡು ನಿನ್ನ ಮತ್ತೆ ಭಾರ್ಗವಿನ ದೂರ ಮಾಡಬೇಕು ಅಂತ ಸಾಕಷ್ಟು ಪಿತೂರಿಗಳನ್ನ ಮಾಡ್ತಿದ್ದಾರೆ. ಅದು ಯಾವುದಕ್ಕೂ ಕೂಡ ನೀನು ಅವಕಾಶ ಮಾಡಿಕೊಡ್ಬಾರ್ದು. ಅವಕಾಶ ಮಾಡಿಕೊಡ್ದೆ ನೀನು ನಿನ್ನ ಸಂಸಾರನ ಉಳಿಸ್ಕೋಬೇಕಾಗತ್ತೆ, ಭಾರ್ಗವಿ ಜೊತೆ ನಿಲ್ಲಬೇಕಾಗತ್ತೆ ನೀನು. ಅದನ್ನ ಬಿಟ್ಟು ಇವ್ರು ಯಾರು ಏನೋ ಅಂದ್ರು ಅಂತ ತಲೆ ಕೆಡ್ಸ್ಕೊಂಡು ಕೂರೋದಲ್ಲ. ನೀನು ಭಾರ್ಗವಿ ಪರ ನಿಂತ್ಕೋ, ಖಂಡಿತವಾಗ್ಲೂ ಅವಳಿಗೆ ಒಂದಲ್ಲ ಒಂದಿನ ನೀನ್ ಏನು ಅನ್ನೋದು ಖಂಡಿತವಾಗ್ಲೂ ಕೂಡ ಅರ್ಥ ಆಗತ್ತೆ ಅಂತ ಹೇಳಿ ಜಯಂತ ಹೇಳ್ತಾರೆ. ಈ ಕಡೆ ಹೌದು ಚಿಕ್ಕು, ಖಂಡಿತವಾಗ್ಲೂ ನಾನು ಅದೇ ರೀತಿ ಮಾಡ್ತೀನಿ. ಭಾರ್ಗವಿ ವಿಶ್ವಾಸ ಗಳಿಸ್ಕೊಂಡು ಅವ್ರ ಮನೆಯವ್ರ ಹತ್ರ ಏನು ತಪ್ಪಾಗಿಲ್ಲ ಅನ್ನೋದನ್ನ ಅರ್ಥ ಮಾಡಿಸಿ ಅಪ್ಪ ಮಕ್ಕಳನ್ನ ಒಂದ್ ಮಗಳನ್ನ ಒಂದ್ ಮಾಡ್ತೀನಿ ಅಂತ ಹೇಳಿ ಅರ್ಜುನ್ ಹೇಳ್ತಾರೆ. ಈ ಕಡೆ ಭಾರ್ಗವಿಗೂ ಕೂಡ ಅಮ್ಮನ ಜೊತೆ ಮಾತಾಡ್ಬೇಕು ಅಂತ ಅನ್ಸತ್ತೆ. ಅಮ್ಮನ್ ಕಾಲ್ ಮಾಡ್ತಾಳೆ, ಅಮ್ಮ ಕೂಡ ಮಾತನಾಡ್ತಾರೆ. ಜೊತೆಗೆ ಅಮ್ಮ ನೀನು ಹೇಳಿದ್ರೆ ಖಂಡಿತ ಅಲ್ಲಿಗೆ ಬರ್ತೀನಿ ಅಂದಾಗ, ಯಾವುದೇ ಕಾರಣಕ್ಕೂ ಇಲ್ಲಿಗೆ ಬರಬೇಡ ನೀನು, ಹೇಗೋ ನಾವು ಆಗಿರೋದನ್ನ ಅರ್ಗಿಸ್ಕೊಂಡು ಹೋಗ್ತಾ ಇದ್ದೀವಿ, ನೀನು ಆ ಮನೆಯಲ್ಲಿ ನಮಗೆ ಹೆಸರನ್ನ ಉಳಿಸು, ಕೆಟ್ಟ ಹೆಸರು ತರಬೇಡ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. Because ತನ್ನ ಮಗಳು ಎಲ್ಲೋ ಚೆನ್ನಾಗಿರ್ಲಿ, ಮತ್ತೆ ಈ ಜಂಜಾಟಕ್ಕೆ ಬರೋದು ಬೇಡ, ಅವಳು ಗಂಡನ ಮನೇಲಿ ಚೆನ್ನಾಗಿರ್ಲಿ ಅನ್ನೋದೇ ಅಮ್ಮನ ಆಸೆ ಆಗಿದೆ. ಈ ಕಡೆ ಅರ್ಜುನ್ ಮೋಸ ಮಾಡಿದ್ದಾನೆ, ಈ ಕಡೆ ಅಪ್ಪ ಅಮ್ಮ ನೋಡ್ಬೇಕು ಅನ್ಸ್ತದೆ, ಅದಕ್ಕೆ ಜೊತೆಯಾಗಿ ಅಮ್ಮ ಬರಬೇಡ ಅಂತಿದ್ದಾರೆ, ಮನೇಲಿ ನಮ್ಮ ಹೆಸರು ಉಳಿಸು ಅಂತಿದ್ದಾರೆ ಅಂತ. ಅದೇ ಕಾರಣಕ್ಕೆ ಎಲ್ಲವನ್ನ ಕೂಡ ಸಹಿಸ್ಕೊಂಡು ಕೂಡ ಭಾರ್ಗವಿ ಅಲ್ಲೇ ಇರೋ ನಿರ್ಧಾರಕ್ಕೆ ಬರ್ತಿದ್ದಾಳೆ. ಇದರ ನಡುವೆ ರುದ್ರ ಅವ್ರು ಬಂದದ ಭಾರ್ಗವಿ ಹತ್ರ ಮಾತನಾಡ್ತಾರೆ. ನೋಡು ಭಾರ್ಗವಿ, ನೀನ್ ತಪ್ಪು ತಿಳ್ಕೊಂಡಿದ್ಯಾ, ಅರ್ಜುನ್ ತುಂಬಾ ಒಳ್ಳೆಯ ಹುಡುಗ, ಅವ್ನು ಚಿಕ್ಕದ್ರಿಂದ ಆಡಿಸಿ ಬೆಳೆಸಿದ್ದೆ ನಾನು, ಖಂಡಿತ ನೀನು ಅನ್ಕೊಂಡಾಗಲ್ಲ, ನೀನು ಯಾರ್ದೋ ಕುತಂತ್ರಕ್ಕೆ ಬಲಿ ಆಗ್ತಿದ್ಯಾ, ಖಂಡಿತ ಜೆ ಪಿ ಮಗ ಅನ್ನೋ ಸತ್ಯವನ್ನ ಹೇಳ್ತಾ ಇರ್ಬೋದು, because ನಿನ್ನನ್ನ ಕಳ್ಕೊಂಡ್ಬಿಡ್ತೀನಿ ಅನ್ನೋ ಕಾರಣಕ್ಕೆ. ಹಾಗಂದ್ ಮಾತ್ರಕ್ಕೆ ನಿಜವಾಗ್ಲೂ ಆ ಅರ್ಜುನ್ ಕೆಟ್ಟವನಲ್ಲಮ್ಮ ಅಂತ ಹೇಳ್ತಿದ್ದಾಗೆ ಜೆ ಪಿ ಪಾಟೀಲ್ ಹೆಂಡತಿ ನಿರ್ಮಲಾ ಪಾಟೀಲ್ ಅಲ್ಲಿಗೆ ಬರ್ತಾರೆ. ಇವಳಿ ಮನೆ ಸೊಸೆನ ಅನಿಷ್ಟ, ಇವಳು ಮೊದಲು ತೊಲಗಿದ್ರೆ ಸಾಕು, ವಂದನ ಮಾತ್ರ ಈ ಮನೆ ಸೊಸೆ ಆಗಿರೋದಕ್ಕೆ ಸಾಧ್ಯ, ಇವಳು ಎಂತ ರಾಕ್ಷಸಿ ಹಾಗೆ ಹೀಗೆ ಅಂತಂದ್ರೆ ಏನತ್ತ, ಮನೆ ಸೊಸೆನ ಯಾರಾದ್ರೂ ಮನೆ ಮಹಾಲಕ್ಷ್ಮಿನ ಈ ರೀತಿ ಮಾತನಾಡ್ತಾರ ಅಂತ ರುದ್ರ ಅವರು ಪ್ರಶ್ನೆ ಮಾಡ್ತಿದ್ದಾರೆ. ಯಾರು ಇವಳು ಸೊಸೆ, ಇವಳು ಯಾವ್ದ ಕಾರಣಕ್ಕೂ ನನ್ನ ಸೊಸೆ ಆಗೋದಕ್ಕೆ ಸಾಧ್ಯನೇ ಇಲ್ಲ, ಇವಳ ನನ್ನ ಸೊಸೆ ಅಂತ ಒಪ್ಕೊಳ್ಳೋದು ಇಲ್ಲ ಅಂತ ಹೇಳಿ ನಿರ್ಮಲಾ ಹೇಳ್ತಿದ್ದಾರೆ. ಆ ಕಡೆ ವಂದನ ಹುಚ್ಚಿ ಆಗಿದ್ದಾಳೆ ಮನೆಯಲ್ಲಿ.
ಹೋಗ್ತಿದ್ದಾಗೆ ಅಮ್ಮ ಮಗಳನ್ನ ಸಮಾಧಾನ ಮಾಡೋಕೆ ಬರ್ತಾರೆ. ಪ್ರೀತಿ ಅನ್ನೋದು ಚೆನ್ನಾಗಿರ್ಲಿ ಅಂತ ಬಿಟ್ಬಿಡು ಭಾರ್ಗ ವಂದನ, ನಿನಗೆ ಒಳ್ಳೆ ಹುಡುಗನ್ ನೋಡಿ ಮದುವೆ ಮಾಡ್ತೀವಿ ಅಂತದಾಗಲೇ ಅಮ್ಮನ್ನೇ ಇಟ್ಕೊಂಡು ಸಾಯಿಸೋಕೆ ಮುಂದಾಗ್ಬಿಡ್ತಾಳೆ. ಅಲ್ಲೇ ಇದ್ದಂಥ ಶಕ್ತಿ ಪ್ರಸಾದ್ ನೋಡಿದ್ದೆ ಮಗಳು ಕೆನ್ನೆಗೆ ಬಾರಿಸಿ, ಏನಾಗಿದೆ ನಿನಗೆ, ಯಾಕೆ ರೀತಿ ಆಟ ಆಡ್ತಿದ್ಯಾ, ಯಾಕೆ ರೀತಿ ಹುಚ್ಚು ಥರ ಬಿಹೇವ್ ಮಾಡ್ತಿದ್ಯಾ ಅಂದಾಗ, ಗಾಳಿ ಇಲ್ಲದೆ ಹೇಗೆ ಉಸಿರಾಡಲ್ವೋ ಹಾಗೆ ಅರ್ಜುನ್ ಇಲ್ಲದೆ ನಾನು ಉಸಿರಾಡೋದಿಲ್ಲ ಪಾಪ, ಅಷ್ಟು ಪ್ರೀತಿ ಮಾಡ್ತೀನಿ ಅರ್ಜುನ ಅಂತ ವಂದನ ಹೇಳ್ತಾಳೆ. ಇದ್ರ ನಡುವೆ ವಿಕ್ಕಿ ಕೂಡ ನಾವು ಹೋದಾಗ ಏನಾಯ್ತು ಗೊತ್ತಾ, ಅಲ್ಲಿ ಭಾರ್ಗವಿ ಆ ರೂಮಿಂದ ಬರ್ತಿದ್ಲು, ಯಾಕೇನು ಅಂದಾಗ ಮದುವೆ ಆಗಿದೆ ಅಂತ ಗೊತ್ತಾಯ್ತು. ಜೆ ಪಿ ಅಂಕಲ್ ಬಂದು ಭಾರ್ಗವಿಗೆ ಬೈಯೋ ಬದಲು ನಮ್ಮನ್ನೇ ಬೈದ್ ಕಳ್ಸಿದ್ರು ಗೊತ್ತಾ. ನಿಜವಾಗ್ಲೂ ಈ ಮನೇಲಿ ನನ್ನಿಂದ ಅಲ್ಲ ಎಲ್ಲ ಆಗ್ತಿರೋದು, ನಿಮ್ಮಿಂದ ಅಪ್ಪ, ಯಾಕಂದ್ರೆ ನಿಮ್ಗೆಲ್ಲ ಕೂಡ ಗೊತ್ತಿದ್ದು ಇದನ್ನೆಲ್ಲ ಮಾಡ್ತಾ ಇದ್ದೀರಾ ನೀವು ಅಂತ ಹೇಳಿ ವಿಕ್ಕಿ ಶಕ್ತಿ ಪ್ರಸಾದ್ ಮೇಲೇನೆ ಹಾಕ್ತಿದ್ದಾರೆ. ಇದೆಲ್ಲದ್ರ ಜೊತೆಗೆ ಸಂಧ್ಯಾ ಫೋಟೋವನ್ನ ಹಾಕಿದಾಳೆ ಭಾರ್ಗವಿ. ಅದನ್ನ ನೋಡಿದ್ದೆ ಬೃಂದ ಅಸಿಸ್ಟೆಂಟ್ನ ಪ್ರಶ್ನೆ ಮಾಡ್ತಿದ್ದಾಳೆ, ಜೆ ಪಿ ಅಸಿಸ್ಟೆಂಟ್ನ, ಯಾರಿದು ಸಂಧ್ಯಾ ಫೋಟೋ ಹಾಕಿದ್ದು ಅಂತ. ನಾನೇ ಹಾಕಿದ್ದು ಭಾರ್ಗವಿ ಎಲ್ ಎಲ್ ಬಿ. ಏನು ಅನ್ಕೊಂಡಿದ್ಯಾ, ಬಾಯಿ ಮುಚ್ಕೊಂಡು ಸುಮ್ಮನೆ ಕುತ್ಕೊಂಡ್ಬಿಡ್ತೀನಿ, ಈ ಕೇಸನ್ನ ಬಿಟ್ಬಿಡ್ತೀನಿ ಅಂತ ಅನ್ಕೊಂಡಿದ್ದೆ. ಆ ರೀತಿ ಅನ್ಕೊಂಡಿದ್ರೆ ಅದು ನಿನ್ನ ಭ್ರಮೆ. ಸಂಧ್ಯಾ ಕೇಸನ್ನ ನಾನೇ ಟೇಕ್ ಓವರ್ ಮಾಡ್ತಾ ಇದ್ದೀನಿ, ವಿಕೆಗೆ ಶಿಕ್ಷೆ ಕೊಡಿಸೇ ಕೊಡಿಸ್ತೀನಿ. ಸಂಧ್ಯಾ ಸಾವಿಗೆ ಯಾರು ಕಾರಣ ಆಗಿದ್ದಾರೋ ಯಾವುದೇ ಕಾರಣಕ್ಕೂ ಯಾರನ್ನ ಕೂಡ ಸುಮ್ಮನೆ ಬಿಡೋಳಲ್ಲ ನಾನು ಅಂತ ಹೇಳಿ ಭಾರ್ಗವಿಯ ಹಳೆಯ ಭಾರ್ಗವಿಯ ಅವತಾರವನ್ನ ತಾಳಿದಾಳೆ. ಭಾರ್ಗವಿಯ ಅವತಾರಕ್ಕೆ ನಿಜವಾಗ್ಲೂ ನಡುಗಿ ಹೋಗ್ತದಾಳಿ ಬೃಂದ. ಬೃಂದ ಮತ್ತೆ ಜೆ ಪಿ ಪಾಟೀಲ್ ಆಟಕ್ಕೆ ನಿಜವಾಗ್ಲೂ ಕೂಡ ತಿಲಾಂಜಲಿ ಬಿಡ್ತದಾಳೆ ಭಾರ್ಗವಿ. ಭಾರ್ಗವಿಯ ಅಬ್ಬರಕ್ಕೆ ನಿಜವಾಗ್ಲೂ ಉಡೀಸ್ ಜೆ ಪಿ ಅಂತಾನೆ ಹೇಳ್ಬೋದು. ಮುಂದನೆ ಆಗುತ್ತೆ ತಿಳ್ಕೋಬೇಕು ಅಂದ್ರೆ ಮುಂದಿನ ವಿಡಿಯೋ ವೇಟ್.